ಅಣ್ಣ ಅಣ್ಣ, ಒಂದ್ 5 ನಿಮಿಷ ಗಾಡಿ ಕೊಡೋಣ, ಅರ್ಜೆಂಟ್ ಐತೆ.
ಏ ಪೆಟ್ರೋಲ್ ಲೇ ಗಾಡ್ಯಾಗ.
ಅಣ್ಣ, ಬೇಕಾರ ಅರ್ಧ ಲೀಟರ್ ಪೆಟ್ರೋಲ್ ಹಾಕ್ಸಂದ್ ಹೋಗಿ ಬರ್ತಮ್ಮ ಅಣ್ಣ.
ಏ, ಅಂತ ಅರ್ಜೆಂಟ್ ಏನೈತಲೆ?
ಅಣ್ಣ, ಇಲ್ಲೇ ನಮ್ಮ ಮಾವ ಬಂದನ, ಬಸ್ ಸ್ಟ್ಯಾಂಡ್ ಹೋಗಿ ಕರ್ಕೊಂಬರಕ್ ಅಣ್ಣ.
ತಾಳ್ಯಪ್ಪ, ಜಲ್ದಿ ಬರೋಕ್ ನೋಡ. ಇವನು ಆ ಪಡಿಸಿ ಮಗ ಭಾಳ ಹೊತ್ತಾತ್ ಗಾಡಿ ತಗೊಂಡೋಗಿ, ಇನ್ನಾದ್ರೂ ಬರಲ್ಲ. ಫೋನ್ ಅಂತೇಳಿ.
The number you're calling is currently switched off. Please try later.
ತಾಳಪ್ಪ, ಫೋನ ಸ್ವಿಚ್ ಆಫ್ ಮಾಡಿ ನೋಡಿ ಇವತ್ತು.
ಏಣ, ಏನ್ ಮಾಡ್ಕೊಂತಿ?
ಏನಿಲ್ಲ ತಮ್ಮ, ಸುಮ್ಮನೆ ನಿಂತ್ಕೊಂಡಿನಿ.
ಹೌದೇನು? ಗಾಡಿ ಪಾರ್ಟ್ಸ್ ಏನಾರ ಆಗ್ಯಾವಪ್ಪ ನೀನು?
ಏ, ಏನಾಗಿಲ್ಲ ತಮ್ಮ, ಚಲೋ ಐತಿ ಗಾಡಿ. ಯಾಕೆ?
ಅವ ನಮ್ಮ ಅಬ್ದುಲ್ಲ ಗಾಡಿ ತಂದನಪ್ಪ, ಅವ ಯಾವ ಗಾಡಿ ಪಾರ್ಟ್ಸ್ ಎಲ್ಲ ಮಾರಕ್ ಕುಂತ್ ಬಿಟ್ಟಾನೆ. ಅದಕ್ಕೆ ನಿನ್ ಗಾಡಿಗೆ ಏನಾರು ಬೇಕಾಯ್ತ ಅಂತ ಕೇಳಿದೆಪ್ಪ.
ಇಲ್ಲ ಲೇ ಅಪ್ಪ, ಗಾಡಿ ಅದ.
ಅದು ಇದಣ್ಣ, ಯಾರ ನೋಡಿ ದೂರ್ಲಿಂದ. ಹ್ಞೂ ಅಣ್ಣ, HF deluxe ಅಣ್ಣ.
ಹೌದಾ? ಯಾವ ಕಲರ್ ಇತ್ತಲೇ?
ನೀಲಿ ಗಾಡಿ ಅಣ್ಣ. ಯಾವ ಸುಳ ಮಗ ಕೊಟ್ಟನಪ್ಪ ಅವ್ನ್ ಗಾಡಿ ಕೈಯಕ್ಕೆ?
ನಂದಲೇ ಅಪ್ಪ ಗಾಡಿ.
ನಿಂದೆ ಅಣ್ಣ ಗಾಡಿ ಅದು?
ಹ್ಞೂ ಲೇ ತಮ್ಮ, ನಂದೇ.